ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ರುಚಿಕರವಾದ ಹಾಗೆ ಆರೋಗ್ಯಕರವಾದ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದರೆ ನನ್ನ ಚಾನಲ್ಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ನೋಡಿ, ನಾನಿವಾಗ ಒಲೆ ಮೇಲೆ 2 ಲೀಟ್ರ್ ಆಗುವಷ್ಟು ಹಾಲನ್ನು ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಇದು ನಾನು ಯಾವುದೇ ಅಂಗಡಿಯಿಂದ ತಂದಿದ್ದಲ್ಲ. ನಮ್ಮ ಹಳ್ಳಿ ಜನ ಎಷ್ಟು ಮುಗ್ಧರು ಹಾಗೆ ಎಷ್ಟು ಹೃದಯವಂತರು ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ನಮ್ಮೂರಲ್ಲಿ ಅವರೇನು ನಮ್ಮ ಬಂಧು ಬಳಗ ಅಲ್ಲ, ಹಾಗೆ ನಮ್ಮ ನೆಂಟ್ರಿಷ್ಟ ಅಲ್ಲ, ಊರಿನವರು 2 ಲೀಟ್ರ್ ಹಾಲು ಜೊತೆಗೆ 1/4 ಲೀಟ್ರು ಗೀಬದ ಹಾಲನ್ನು ಸಹ ಕೊಟ್ಟು ಕಳಿಸಿದ್ದಾರೆ. ನಿನ್ನೆ ನನ್ನ ತಮ್ಮ ಫೋನ್ ಮಾಡಿ ತೊಗೊಂಡು ಬರ್ತೀನಿ ಅಂತ ಹೇಳ್ದ, ಅದಕ್ಕೆ ಇವತ್ತು ತಂದು ಕೊಟ್ಟ. 10 ರೂಪಾಯಿ ಕೊಡೋಕ್ಕೆ ಹಿಂದೆ ಮುಂದೆ ನೋಡೋ ಈ ಕಾಲದಲ್ಲಿ 2 ಲೀಟ್ರ್ ಹಾಲು ಅಂದರೆ ಸುಮ್ಮನೆನಾ? ಅದಕ್ಕೆ ಹೇಳೋದು ಹಳ್ಳಿ ಜನ ತುಂಬ ಹೃದಯವಂತರು ಅಂತ. ನೋಡಿ, ಇವಾಗ ನಾನು ಇದರಲ್ಲಿ ಫುಲ್ ಹಾಲನ್ನು ಕಾಯಿಸ್ಬಿಟ್ಟು ಒಂದು ಅರ್ಧ ಹಾಲನ್ನು ಬಳಸಿ ಗಿಣ್ಣ ಮಾಡ್ತಿದ್ದೀನಿ. ಹಾಲು ಯಾಕೆ ಕಾಯಿಸ್ದೆ ಅಂತಂದರೆ, ಇದು ನಿನ್ನೆ ಸಂಜೆನೇ ಅವರು ರೆಡಿ ಮಾಡಿಟ್ಟಿದ್ರಂತೆ. ಬಟ್ ನನ್ನ ತಮ್ಮ ರಾತ್ರಿ ಕತ್ತಲೆ ಆಗುತ್ತೆ ಅಂತ ತಗೊಂಡು ಬರಲಿಲ್ಲ. ಫ್ರಿಡ್ಜಲ್ಲಿ ಹಾಗೆ ಇಟ್ಟಿದ್ದ ಹಾಲು ಹಾಗೆ ಬೆಳಗ್ಗೆ ತೊಗೊಂಡು ಬಂದಲ್ಲ, ಮತ್ತೆ ಏನಾದರೂ ಹಾಲು ಒಡೆದು ಬಿಟ್ಟರೆ ಅಂದ್ಕೊಂಡು ಒಂದು ಸರಿ ನೋಡೋಣ ಅಂತ ಹಾಲನ್ನು ಬಿಸಿ ಮಾಡಿದೆ. ಯಾಕೆಂದರೆ ಅವನು ಊರಿಂದ ಬಂದಿದ್ದಲ್ವ, ತುಂಬ ಹೊತ್ತಾಗಿರುತ್ತೆ ಫ್ರಿಡ್ಜಿಂದ ತೆಗೆದಿದ್ದ ಹಾಲು. ಅದಕ್ಕೆ ಬಿಸಿ ಮಾಡಿದೆ. ಹಾಲು ತುಂಬಾ ಚೆನ್ನಾಗಿತ್ತು, ಒಡೆದಿರಲಿಲ್ಲ. ಹಾಗೆ ಕಾಯಿಸಿದಾಗ ತೆನೆಯೂ ಸಹ ಅಷ್ಟು ಚೆನ್ನಾಗಿ ಬಂತು. ಈಗ ಇದು 2 ಲೀಟ್ರ್ ಹಾಲಿದೆ. ನಾನೀಗ 1 ಲೀಟ್ರ್ ಹಾಲನ್ನು ಬಳಸ್ಕೊಂಡು ಗಿಣ್ಣನ ಮಾಡ್ತಾಯಿದ್ದೀನಿ. ಈ ಬಿಸಿ ಹಾಲನ್ನು ಫುಲ್ಲು ತಣ್ಣಗಾಗೋವರೆಗೂ ಬಿಟ್ಟಿದ್ದೆ. ಈ ಹಾಲೆಲ್ಲ ತಣ್ಣಗಾದಮೇಲೆ ಆಮೇಲೆ ನಾನು ಹಾಲನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಗಿಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಪದೇ ಪದೇ ನಮಗೆ ಹಾಲು ಸಿಕ್ಕಿದಂಗೆ ಗೀಬನೂ ಸಹ ಸಿಕ್ಕಲ್ಲ. ಈ ಸಿಕ್ಕಿದಂಥ ಟೈಮಲ್ಲಿ ನಾವು ವೇಸ್ಟ್ ಮಾಡದೆ ಈ ಥರ ಗಿಣ್ಣನ್ನ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಹಾಗೆ ಅಪರೂಪಕ್ಕೆ ಮಾಡಿದ ರೆಸಿಪಿ ಬಾಯಿಗೂ ಅಷ್ಟೇ ರುಚಿ ಕೊಡುತ್ತೆ. ನೋಡಿ, ಈಗ ಇದೆಲ್ಲ ಕಾಯಿಸಾದಮೇಲೆ ನಾನು ಇನ್ನೊಂದು ಪಾತ್ರೆಗೆ 1 ಲೀಟ್ರ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ನನಗೇನು ಲೋಟ ತೋರಿಸಿದೆ, ಇದರಲ್ಲಿ 1 ಲೋಟ, 1.5 ಲೋಟ ಟೋಟಲ್ಲು ಗೀಬ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಅರ್ಧ ಹಾಕ್ಕೊಂಡೆ. ಈಗ ನೋಡಿ, ಅದಕ್ಕೆ ಒಂದು ಅರ್ಧ kg ಆಗುವಷ್ಟು ಬೆಲ್ಲನ ಎಲ್ಲ ನೀಟಾಗಿ ತುರಿದಿಟ್ಕೊಂಡಿದ್ದೆ. ಆ ಬೆಲ್ಲನೂ ಸಹ ಹಾಕ್ಕೊಳ್ತೀನಿ. ಕೆಲವರೆಲ್ಲ ಸಕ್ಕರೆಯಲ್ಲೂ ಮಾಡ್ತಾರೆ, ಆದರೆ ಬೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಬೆಲ್ಲದಲ್ಲೇ ಮಾಡ್ತಾಯಿದ್ದೀನಿ. ಬೆಲ್ಲ ಜಜ್ಕೊಂಡು ಸಹ ಆಮೇಲೆ ಕರಗಿಸ್ಕೋಬೋದು, ಆದರೆ ಅದು ಲೇಟಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲವ ಒಂದು ಸೌಟು ಸಹಾಯದಿಂದ ಎಲ್ಲ ನೀಟಾಗಿ ತಿರುಗಿಸ್ಕೋಬೇಕು. ಬೆಲ್ಲ ಎಲ್ಲ ಫುಲ್ಲು ಕರಗಬೇಕು.
ನೋಡಿ, ಈ ಥರ ಒಂದು 5ರಿಂದ 6 ನಿಮಿಷ ಬಿಡದ ರೀತಿ ಎಲ್ಲ ನೀಟಾಗಿ ತಿರುಗಿಸ್ಕೊಂಡ್ರೆ ಬೆಲ್ಲ ಎಲ್ಲ ಕರಗುತ್ತೆ. ಕರಗಿದಂಥ ಬೆಲ್ಲನ ನಾವು ಆಮೇಲೆ ಸೋಸ್ಕೋಬೋದು. ಈ ಥರ ಬಿಡದ ರೀತಿ ಎಲ್ಲ ತಿರುಗಿಸ್ಕೋಬೇಕು. ನೋಡಿ, ಇದೆಲ್ಲ ಕರಗಿದೆ. ಇವಾಗ ನಾನು ಇದಕ್ಕೆ ಕೊನೆಗೆ ಅರ್ಧ ಲೋಟ ಗೀಬನ್ನು ಇಟ್ಕೊಂಡಿದ್ದೆ. ನೋಡಿ, ಗೀಬ ಎಷ್ಟು ಗಟ್ಟಿ ಇದೆ, ಅದನ್ನು ಸಹ ಹಾಕ್ಕೊಂಡು ಮತ್ತೊಂದು ಸರಿ ಎಲ್ಲ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಈಗ ಸೋಸ್ಕೊಳ್ತೀನಿ. ಸೋಸೋದು ಯಾಕಪ್ಪ ಅಂತಂದರೆ ಬೆಲ್ಲದಲ್ಲಿ ಏನಾದರೂ ಕಲ್ಲು ಏನಾದರೂ ಸಿಕ್ಕಿದರೆ ಅಂದ್ಕೊಂಡು ಸೋಸೋದು. ಆದರೆ ಈ ಬೆಲ್ಲ ಚೆನ್ನಾಗಿತ್ತು, ಕಲ್ಲು ಏನೂ ಇರಲಿಲ್ಲ. ನೋಡಿ, ಸೋಸಿದ ಮೇಲೆ ನಾನು ಜಾಲರಿನ ತೋರಿಸ್ತಾ ಇದ್ದೀನಿ, ಏನೂ ಇಲ್ಲ. ಈಗ ನಾನು ಇದೇ ಪಾತ್ರೆಗೆ ಸೋಸಿದಂಥ ಗೀಬದ ಹಾಲನ್ನು ಹಾಕ್ಕೊಳ್ತೀನಿ. ನೋಡಿ, ಈ ಥರ ಎಲ್ಲ ಹಾಕೋಬಿಟ್ಟು ಈಗ ನಾನು ಇದಕ್ಕೆ ಒಂದು 8ರಿಂದ 10 ಏಲಕ್ಕಿನ ಸುಲ್ಕೊಬಿಟ್ಟು ಅದನ್ನು ಎಲ್ಲ ನೀಟಾಗಿ ಪುಡಿ ಮಾಡಿಟ್ಕೊಂಡಿದ್ದೆ. ಆ ಏಲಕ್ಕಿ ಪುಡಿನೂ ಸಹ ಹಾಕ್ಕೊಳ್ತೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಗಿಣ್ಣದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಪುಡಿನೆಲ್ಲ ಹಾಕೋಬಿಟ್ಟು ಒಂದು ಸರಿ ಎಲ್ಲ ನೀಟಾಗಿ ಮತ್ತೊಂದು ಸರಿ ಮಿಕ್ಸ್ ಕೊಟ್ಕೋಬೇಕು. ಏಲಕ್ಕಿ ಎಲ್ಲ ಗಿಣ್ಣದ ಹಾಲು ಜೊತೆ ನೀಟಾಗಿ ಬೆರಿಬೇಕು, ಅಲ್ಲಿವರೆಗೂ ಮಿಕ್ಸ್ ಕೊಟ್ಕೋಬೇಕು. ನೋಡಿ, ಈಗ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಇಟ್ಕೊಂಡು ಕೆಳಗಡೆ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ, ಪಾತ್ರೆ ಇಡ್ತೀವಲ್ಲ ಆ ಸ್ಟ್ಯಾಂಡು, ಅದ್ರ ಮೇಲೆ ಈ ಗೀಬದ ಪಾತ್ರೆಯನ್ನು ಇಟ್ಕೊಂಡು ಒಂದು 20 ನಿಮಿಷ ಹಾಗೆ ಬೇಯಿಸ್ಕೊಳ್ತೀನಿ. ಕುಕ್ಕರ್ ಮುಚ್ಚಳ ಮುಚ್ಕೊಬಿಟ್ಟು ವಿಷಲ್ ಹಾಕಲ್ಲ, ಜಸ್ಟ್ ಹಾಗೆ ಮುಚ್ಚಳ ಮುಚ್ಚಿ ಅದ್ರ ಮೇಲೆ ಒಂದು ಲೋಟನ ಇಟ್ಕೊಳ್ತೀನಿ. ನೋಡಿ, ಈ ಥರ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡ್ಕೋಬೇಕು. ಮಾಡಿಕೊಂಡು ಅದ್ರ ಮೇಲೆ ಈಗ ಒಂದು ಲೋಟನ ಹಾಗೆ ಇಟ್ಕೋಬೇಕು. ಈಗ ಒಂದು 20 ನಿಮಿಷ ಬೇಯಿಸ್ಕೋಬೇಕು. 20 ನಿಮಿಷ ಬೆಂದಾದಮೇಲೆ ನೋಡಿ, ನಾನು ಇದನ್ನು ಓಪನ್ ಮಾಡ್ತೀನಿ. ನೋಡಿ, ಗೀಬ ಎಲ್ಲ ಬೆಂದಿದೆ. ಇದನ್ನು ಒಂದು ಕಾಲು ಗಂಟೆ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಬಿಟ್ಟಾದಮೇಲೆ ನೋಡಿ, ಈ ಥರ ಪೀಸ್ಗಳನ್ನ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ಚಾಕು ಹಾಕಿದರೆ ಹಾಗೆ ಸೀದಾ ಹೋಗುತ್ತೆ, ಅಷ್ಟು ನೀಟಾಗಿ ಬಂದಿದೆ. ಈ ಪಾತ್ರೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಕೈಯಲ್ಲಿ ತೆಗಿಲಿಕ್ಕಾಗಲಿಲ್ಲ, ಹಾಗಾಗಿ ನಾನು ತಟ್ಟೆಗೆ ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಈಗ ಮತ್ತೆ ಇದನ್ನು ಇನ್ನೊಂದು ಪ್ಲೇಟಿಗೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಕಲರ್ ಆಗಿರ್ಬೋದು, ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ, ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿತ್ತು.
ಇದು ಪೀಸ್ ಮಾಡಿದಾಗ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಇನ್ನೂ ಒಂದು 10 ನಿಮಿಷ ಹಾಗೆ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ನನ್ನ ಮಗಳು ಸ್ಕೂಲಿಂದ ಬಂದಿದ್ಲು ಆವಾಗ ತಾನೇ, ನೋಡಿದ ತಕ್ಷಣ ಅಮ್ಮ ನನಗೆ ಕೊಡು ಅಂತ ಹೇಳಿದ್ಲು. ಹಾಗಾಗಿ ಬಿಸಿಯಲ್ಲೇ ಕಟ್ ಮಾಡಿದ್ರಿಂದ ಈ ಥರ ಪೀಸ್ಗಳು ಬಂದಿದೆ. ಬಾಯಲ್ಲಿ ಇಟ್ಟಿದ್ರೆ ಹಾಗೆ ಕರಗುತ್ತೆ, ಅಷ್ಟು ಚೆನ್ನಾಗಿದೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಇನ್ನಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ Poorvika vlogs in kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. Thank you.